ತಮ್ಮ ಒಬ್ನ ಅದಾನ, ಹಿಂದಿಲ್ಲ ಮುಂದಿಲ್ಲ. ಅವನ ಆಸ್ತಿ ಎಲ್ಲ ನಮ್ಮ ಆಸ್ತಿ ಎಲ್ಲ ಅವಂಗ ಹೋಗ್ತದ. ಹೆಂಗಾರ ಮಾಡಿ ನಿಮ್ ಮಗಳನ್ನ.
ನಮ್ದು ಪೂರಾ ಅವನಿಗೆ ರೀ.
ನಿಮ್ಮದು ಪೂರಾ ಅವನಿಗೆ ಕೊಟ್ರೆ ನಾ ಏನು ಮಾಡ್ಲಪ್ಪ ನೋಡು.
ನಮಗೂ ಮಕ್ಳಿಲ್ಲ ಏನಿಲ್ಲ ರೀ.
ಆದರೂ ಒಂದು ಚಾನ್ಸ್ ಕೊಡ್ತೀನಿ ಅವನಿಗೆ.
ಏನ್
ಚಾನ್ಸ್ ಕೊಡ್ತೀರಾ?
ಹಾ ಮಾಡ್ತಿ?
ಕೊಡ್ತೀರಿ ಹೇಳ್ರಿ, ಮಾಡ್ತೀನಲ್ಲ.
ಹಾ ಮಾಡ್ತಾನ್ರಿ ಮಾಡ್ತಾನ್ರಿ ಅವ.
ಹಾ ರೀ.
ಬೇಷ್ ಬೇಷ್.
ಎಷ್ಟ್ ನಂಬರ್ ಅದಾವ್ರಿ?
ನೋಡೋ, ನಂದೊಂದು ಕಂಡೀಷನ್ ಬಡ್ಕಲ್ಲ ನೋಡಮ್ಮ. ನನ್ನ ಕಡದಾಗ 4 ಪೈಲ್ವಾನ್ರ ಅದಾರ.
4 ಮಂದಿ ಇಲ್ರಿ.
4 ಪೈಲ್ವಾನ್ರಿಗೆ ಬಾರಿ ಬಾರಿ ಚಿತ್ತ ಕೆಡೋದಪ್ಪ ಅಂದ್ರೆ ನನ್ನ ಮಗಳಿಗೆ ನನ್ನ ಕೈಯಾರೆ ಅವನಿಗೆ ಅಕ್ಕಿ ಕಾಳು ಹಾಕಿ ಕೊಟ್ಟು ಬಿಡ್ತೀನಿ.
ಏ ಹೋರಿ, ನಾ ಎಲ್ಲಿ ಕುಸ್ತಿ ಆಡ್ಲಿ, ಹೋರಿ ಕಡೆ.
ಏ ಮಮ್ಮ, ನೀ ಹಿಡಿಬೇಡ.
ಏ ತಡ್ರಿ ತಡ್ರಿ, ನೀ ಹಿಡಿಬೇಡ,
ಅವನು ನಾ
ಏ
ಅವ್
ಹಿಡಿತೀನಿ.
ಬಡ್ಕಲ, ನಿನಗೆಲ್ಲಿ ಹೆಣ ಕೊಡ್ತೀನೋ ಹುಚ್ಚ.
ಕುಸ್ತಿ ಮತ್ತ ಕುಸ್ತಿ ಅಂದ್ರಲ್ರಿ
ನಿನ್ನ ಹಳ್ಯಾಗ,
ನಾ
ಹಳ್ಯಾಗ ನಾ ಅನ್ಕೊಂಡೆ
ನಮ್ ತಮ್ಮಗ್ರಿ ಅದ.
ನಾಲ್ಕು ಮಂದಿ ಒಮ್ಮಲ್ಗೆ ಬರ್ಬ್ಯಾಡ್ದ್ರಿ, ಒಬ್ಬ ಒಬ್ಬ ಬರ್ಬೇಕು.
ನಿನ್ನ ಹಳ್ಯಾನ ಸಲುವಾಗಿ ನೀ ಜೀವ ಕೊಡ್ತಿ.
ಲೇ ಕುಸ್ತಿ ಆಡದಾಗಲ್ಲ, ನನ್ನ ಮಾತು ಕೇಳು, ಬೇರೆ ಹೆಣ್ಣು ನೋಡ್ತೀನಿ ಬಾ.
ಏ ಆಡ್ತೀನಿ ಸುಮ್ಮರ ಮಮ್ಮ.
ನೀವೇನ್ ಹೇಳ್ತೀರಿ? ಅವ ಆಡ್ತಾನ, ನಮ್ ತಮ್ಮ ಎಲ್ಲದಕ್ಕೂ ರೆಡಿ ಅದಾನ.
ಹಾ
ಕಾಲ ಹಿಡಿ ಕಾಲ.
ತಮ್ಮ ಹೆಂಗಪ್ಪ, ತಾಕತ್ ಗೀಕತ್ ಎಲ್ಲಾ
ಅದಕ್ಕೆ ತಾಕತ್ ಬೇಕಾಗಿಲ್ಲ, ಹೇಳದ್ ಕೇಳು.
ಹಾ, ತಾಕತ್ ಐತ್ ನನಗ.
ಐತಿಲ್ ನಿಂಗ?
ಏ ನಿನ್ನವನ ತಾಕತ್ ಬೇಕಾಗಲ್ಲ, ಟೆಕ್ನಿಕ್ ಬೇಕದಕ್ಕ.
ಏ ಟೆಕ್ನಿಕ್ ಏನ?
ಎಲ್ಲಾ ಐತ್ರಿ ಅವಂಗ,
ಯಾ ಟೆಕ್ನಿಕ್? ನಾ ಹಿಡಿದ್ ನೋಡಕತ್ತಲ್ ನೀ.
ಎಲ್ಲಾ ಐತ್ರಿ ಅವಂಗ, ಟೆಕ್ನಿಕ್
ಎಂತ ಕಡೆ ಬಿದ್ದು ಅವನು.
ಆಯ್ತು ಆಯ್ತು, 2 ದಿನ ಟೈಮ್ ಕೊಡ್ತೀನಿ.
ಐತಿ, ಎಲ್ಲಾ ಐತಿ ಅವಂಗ.
ಏ ಪೈಲ್ವಾನ್ರೇ ಬರೋ ಎಲ್ಲಾರು ಇಲ್ಲಿ, ಈ ಕಡೆ ಬರೋ. ಗೋಲು ಇಲ್ಲಿ ನಿಂದ್ರಿ. ಸರಿ, ಏ ಹಿಂದ್ ಸರ್ ನಿಂದ್ರು. ಈಗ ಇವ ಕಾಣ್ಲಕತ್ತನಲ್ಲ ನಿಮಗ. ಈ 4 ಪೈಲ್ವಾನ್ರಿಗೆ ನೀ ಕೆಡುದಪ್ಪ ಅಂದ್ರೆ ನನ್ನ ಮಗಳಿಗೆ ನಿನಗೆ ಕೊಟ್ಟ ಲಗ್ನ ಮಾಡ್ತೀನಿ ಮಗನೇ.
ಏ ಹಾ ರೀ, ಆಯ್ತು.
ನಮ್ ತಮ್ಮ ಗೆದ್ದ
ಲೇ
ಹಾ
ಗೆಲ್ತಾನಿದ್ರ.
ತಿರುಗಿ ಹೋಗಿತ್ತಾರಲೇ, ಬ್ಯಾಡ ಹೇಳದ್ ಕೇಳು.
ನೋಡ ಬಡ್ಕಲ, 2 ದಿನ ನಿಮ್ 3 ಮಂದಿಗೆ ಟೈಮ್ ಕೊಡ್ತೀನಿ. ಅವನಿಗೆ ಕುಸ್ತಿ ಹಿಡಿಸಿದಾಗ ಅಖಾಡದಾಗ ಏನ್ರ ಬೆನ್ನನ ನರ ಗಿರ ಮುರಿತು, ಅದ್ರ ಜವಾಬ್ದಾರಿ ನಾನಲ್ಲ.
ಯಾರು ಇವಂದ್ರೆ ಅವ್ರದ್ರೆ
ನನ್ನ ಪೈಲ್ವಾನ್ರ ನರ ಮುರಿದು ಬಿಡ್ತಾರ ಒಂದು.
ಇವಾಗ ನೊರ ಮುರ್ತಾರ ನಡಿಯಲೇ ನೋವು.
ಏ ಏನ್ ಆರಾಮ್ ಮಾಡ್ತ ಸುಮ್ಮನೆ ಮಮ್ಮ, ಏ ಟೈಮ್ ಬೇಕಲ್ಲ.
2 ದಿನ ಟೈಮ್ ತೋ.
ಅವ್ರನ್ನ ನೀವು ಕುಸ್ತಿ ಆಡ್ತೀರಿ?
ಇವನು ಭಾಳ ಹಾರಾಡಕತ್ತಾನ.
ಆಯ್ತಾಯ್ತು.
ಇವನಿಗಾದ ಮಗನಿಗೆ ತೊಂಬ ನನ್ನ ಅಕಡಕ.
ಮಾಮ ಟೈಮ ಬಾಳ ಆಗೈತಿ, ಪಟ್ಟಣಗ ಪ್ರಾಕ್ಟೀಸ್ ಮಾಡಮ್ ನಡಿ.
ಹಾ
ಅವನ ಅವ್ರದರ ಮುಗ್ದಿತ್ತು, ನಂದರ ಮುಗ್ದಿತ್ತು.
ನಡಿ ನಡಿ.
ನಡಿ.
ಪಡದಾಗ ಗೆದಿಬೇಕು ನೀ, ನಿಮ್ ಹುಡುಗಿ ಲಗ್ನ ಆಗ್ಬೇಕಿಲ್ಲ.
ಹಾ
ಹೊಡಿ ಮತ್ತ, ಹೊಡಿ ಹೊಡಿ. ಹ್ಮ್ ಹ್ಮ್ ಹೊಡಿ. ಹ್ಮ್ ಹಾ ಜಂಪ್ ಹೊಡಿ, ಜಂಪ್ ಹೊಡಿ. ಇನ್ನ ಬಿಡಬೇಡ. ಹ್ಮ್ ಹೊಡಿ.
ನಡಿ.
ಹಾ ಬೀಸು, ಸ್ಪೀಡ್ ಬೀಸುನ. ಸಾಕ್ ಸಾಕ್.
ಕೈ ಅಮ್ಮಮ್ಮ.
ಅಂದ್ರ ಅಂದ್ರ ಹೊರ್ಸ್ ತಿಂದ್ರು ನೋಡು.
ಹಾ ಬಿಡ.
ಹಾ ಹಂಗೆಲ್ಲ ಮಾಡ್ಬೇಡು, ಪಡ್ದಾಗ ಹೋಗೋದ ನೀ.
ಮಾಡ್ಲೆ
ಹಾ
ಹೆಂಗದು?
ಹಾ ಹಿಂಗೆ ಹಿಂಗೆ.
ಹಿಂಗೇನು
ಹಾ ಹೊಡಿ ಹಂಗೆ. ಹಾ ಒಂದು, ಹಾ ಎರಡು.
ಮಿಕ್ತಿದು.
ಮಿಕ್ತಂದ್ರೆ ಹೆಂಗ ಪಡ್ದಾಗ ಮತ್ತೆ ನೀ ಲಗ್ನ ಆತಿಲ್ಲ, ಬೇರೆ ಮಾಡಿದ್ರೆ ಆಗಲ್ಲ.
ಏ ಇದು ಬೇಡ, ಬೇರೆ ಹೊಡಿತೀನಿ. ತೆಗೀನಿ.
ಹಾ ನಿಂದ್ರು ನಿಂದ್ರು ನಿಂದ್ರು, ನೀ ಬಾಳಿಗೆ ತರ್ತೀನಿ, ತಿನ್ನಾಕ ತಿಂದ್ರು.
ಬಾಳಿಕೆ ಬೇಡ.
ಏ ತಿನ್ಬೇಕಲೇ. ಹಿಡಿ ಹಿಡಿ ಬಾಳಿಗೆ ಹಿಡಿ, ಮೊದಲ ಹಿಡಿ ನೀ.
ತಡಿ.
ಹಾ, ಸಾವ್ಕಾಸ.
ಸಾಕ?
ಸಾಕು, ಜರ ರೆಸ್ಟ್ ಮಾಡು, ಬಾಳ್ಗಿತ್ತು.
ಮಮ್ಮ.
ಹಾ.
ತಳ್ಕೊಂಡ್ರು.
ಹಾ, ತಗೋ ಕುಂದ್ರಲಿ.
ಹಾ.
ಕಣ್ಣಾಗ ಕಣ್ಣು ಇಡ್ಬೇಕತ್ತ.
ಕಣ್ಣಾಗ?
ಕಣ್ಣು.
ಕಣ್ಣ?
ಹ್ಮ್.
ಕಣ್ಣ ಎಮ್ಮೆ ಮುಕ್ಕೊಂಡು ನೋಡು.
ಯಾರು?
ನೀನು.
ಆಯ್ತು, ನೋಡಿ ಹೋಲೇನಾ? ಬ್ಯಾ. ನನಗೆ ಹೊಡಿ. ಏ, ಬಿಡಲೆ ನಾವು ನನಗೆ.
ಅಮ್ಮ. ಕಾಲಿಡಿ, ಸೀದಾ ಇಡಿ.
ಸೀದಾ ಇಡ್ಬೇಕಾ?
ಹಾ, ಇಲ್ಲಿಡಿ.
ಹ್ಮ್.
ಇಲ್ಲಿಡಿ ಒಲೆ.
ಹ್ಞೂ, ಇಲ್ಲಿ.
ಹಾ.
ಏನ್ ಲೇಪಿ ಅಲ್ಲಲ್ಲ ಅದು.
ಇಲ್ಲಿ ಒತ್ತು.
ಹ್ಞೂ ಹ್ಞೂ ಹಾಂ, ಒಂದು ಹೊಡಿ.
ಮೊದ್ಲ.
ಮಾಡ್ಮತ್ತ. ಹಾಂ, ಎರಡು, ಮೂರು, ನಾಲ್ಕು, ಹೊಡಿ. ಹ್ಞೂ, ಹೊಡಿ. ಐದು. ಹಾಂ, ಸಾವಕಾಶ ಸಾವಕಾಶ. ಟೊಂಕ ಬರ್ಕೊಂಡಿ ಮತ್ತ ಅಲ್ಲಿ ಕುಸ್ತಿ ಆಡ್ದಾಗ ನೋಡು.
ಹೊಡಿ ಬೆನ್ನಿಗೆ.
ಹಾ.
ಹೊಡಿ ಅವನು.
ಏ, ಬೆನ್ನಿನ ಮೂಳೆ ಮುರಿಯುತ್ತಲೇ ಅವನು.
ಏ, ನೀನ್ ಅವ್ನು ಹೊಡಿ, ಅಲ್ಲಿ ಕುಸ್ತಿ ಹಿಡಿಬೇಕ ಬೇಡ, ಗಟ್ಟಿ ಆಗ್ಬೇಕ ನಾ.
ನೋಡ್ಲೆ.
ಹಾ.
ನೋಡು.
ಹಾ.
ಯಾಕ?
ಹೊಡಿ.
ಹ್ಮ್.
ಮುಂದ್ ಹೊಡಿ.
ಮುಂದ ಹಿಂಗ್ ಹೊಳಿಂದ್ರ.
ಹಾ. ಹೊಡಿ ಮಾಮ.
ಎಲ್ಲಿ?
ಎದೆ ಹೊಡಿ.
ಎದಿ ಅಂದೆ ಮತ್ತ?
ಹಾ. ಏ ಮಾಮ, ಎದೆ ಹೊಡಿಬೇಡ.
ಯಾಕ?
ಅಲ್ಲಿ ನನ್ನ ಕೆದ.
ಓ, ಮತ್ತೆ ಎಲ್ಲಿ ಹೊಡ್ಲಿ?
ಹಾ, ತಳ ಹೊಡಿ.
ತಳಗ?
ಹಾ, ಮತ್ತೆಲ್ರ ಹೊಡೆದ ನೋನು.
ತಳಗ ಕಾಲಿಗಿಲ್ಲ.
ಏ, ಖಾಲಿ ಬೇಡಿ, ಹೊಟ್ಟಿ ಹೊಡಿ.
ಹಾ ಹಾ.
ಸಾಕು.
ಮುಗಿತಾ?
ಅಮ್ಮ, ಏನ ಹೆಂಗ ಮಾಡಿದ್ದಲ್ಲ?
ಅದು ಇದ್ರಾಗ ಹೋತಿಲ್ಲ ಪಡ್ದಾಗ ಅಲ್ಲಿ ಬರ್ಬೇಕು, ಇಲ್ಲಿ ಹೊಡಿಬೇಕು, ಇಲ್ಲಿ ಹೊಡಿಬೇಕು.
ನೀ ಎಲ್ರ ಬಡ್ಕೊಂಡಿ ಸಾವ್ಕಾಸ.
ಇಲ್ಲ, ಹಂಗ ಹೊಡಿಬೇಕು. ಹ್ಞೂ ಹಾಂ.
ಇಲ್ಲ, ನೀ ನಿಂದ್ರು.
ಹಾಂ, ನಾನು ನಿಂದ್ರಲ್ಲ. ಹ್ಞೂ ಹ್ಞೂ.
ಹಾ. ಬಾರ್ ಒಲೆ ಬೋಸುಡಿಕೆ.
ಮೊಸಡಿ ಯಾರಿಗಂದಿ?
ಏ, ನಿನಗಲ್ಲ, ಆ ಕಡೆ.
ಹಾಂ.
ನೋಡು, ಏ ನನ್ನ ಪೈಲ್ವಾನ್ರೇ, ಇವತ್ತಿನ ದಿನ ಹೆಂಗದಪ್ಪ ಅಂದ್ರೆ ನನ್ನ ಮಗಳ ಭವಿಷ್ಯದ ದಿನ ಅದ. ಆಕಿನ ಪರವಾಗಿ ನೀವೆಲ್ಲ ಒಟ್ಟೆ ಹಿಂದೆ ಸರಿಬಾರ್ದು. ಆ ಮಗ ಬಡ್ಕಲನ ಹಳೆಯನ ಅದಲ್ಲ, ಅವನಿಗೆ ಒಗದ್ ಬಿಡ್ಬೇಕು ಆ ಚತ್ತ. ನಿಮ್ ಮ್ಯಾಲ ಅಟ್ಟ ಬರೋ ಶೆಟ್ಟಿನ ಏನತ್ತೀರಿ ಪೈಲ್ವಾನ್ರ?
ಹೌದು.
ಬಡ್ಕಲ.
ಹಾಂ ರೀ.
ಕಳಿಸು ನಿನ್ನ ಹಳ್ಯಾಗ ಆ ಕಡದಾಗ.
ಹಳೆಯ ಹೋಗ್ಲಿ ಅವ ಪಡದಾಗ.
ಹಾ. ಒಲೆ ಅಮ್ಮಮ್ಮ.
ಹಾ.
ಆಶೀರ್ವಾದ ಮಾಡು.
ಗೆದ್ದ ಬಾ ಹಳೆಯ.
ಯಾಕ ಆಶೀರ್ವಾದ ಮಾಡು.
ಹಾ, ಗೆದ್ಬಾತಮ್ಮ.
ಪ್ರೀಚೆ ಪ್ರೀಚೆ, ಕಣ್ಣು ಮುಚ್ಚಿ ಮನಸ್ಸು ಬಿಚ್ಚಿ ನನ್ನ ಪ್ರೀಚೆ, ಓ ಕಿರಣ, ಓ ಭವನ, ನೀ ನನ್ನ ಪ್ರೀಚೆ.
ಹೋಗ ನಿನ್ನ ಹಾಂಟೆ, ನಿನ್ಯಾರು ಲವ್ ಮಾಡ್ತಾರ, ಹೋಗ ಕಡೆ.
ಶಬಾಷ್. ಏಯ್ ಮಗನೇ, ಆ ಕಡದಾಗ ಸರಿ, ಹಿಂದಕ್ಕ ಸರಿ. ಗೋಲು ಪೈಲ್ವಾನ್.
ಉಸ್ತಾದ್.
ಇವನಿಗೆ ಬಂದು ಚಿತ್ತ ಕೆಡುವ. ಶಬಾಷ್.
ಹೊಡಿಲಾಳ.
ಶಬಾಷ್ ಗೋಲು ಪೈಲ್ವಾನ್, ಹೋಗಿ ಅವನಿಗೆ.
ಹೊಡಿ ಹೊಡಿ ತಮ್ಮ, ಹೋಗಿ ಎಬ್ಬಿಸ್ ಹೋಗಿ.
ಹಾ ಹಾ ಹಾ, ಹಿಡಿ ಹಿಡಿ, ನೋಡು,
ಹೋಗಿ ಗೋಲು ಪೈಲ್ವಾನ್ ಅವನಿಗೆ.
ಹೋಗಿ ತಮ್ಮ.
ಕಣ್ಣಾಗ ನೋಡು. ಹಾ ನೋಡು,
ಹೋಗಿಲ್ಲ.
ಹಿಡಿ ಹಿಡಿ, ಹೌದು. ಏ ಹಿಡಿ, ಎತ್ತು ಎತ್ತ.
ನೋಡು ನೀನು ಹುಡುಗಿ ಮಾರಿ ನೋಡಂಗೆ.
ಶಬಾಷ್. ಏ ಗೋಲು ಗೋಲು.
ಹೊಡಿ ಹೊಡಿ. ಹಾ ಹೌದಲ್ಲ, ಬಾಲ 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 ಬಿಡು, ಸಾಕ್ಲೆ ಕೂತಾನ.
ಏ ಆಗ್ಯದ ಆಗ್ಯದ, ಏ ಆಗ್ಯದ ಆಗ್ಯದ ಆಗ್ಯದ.
ಓ ಯಾಕ್ರಿ ಬಿದ್ದಾನ ಬಿಡ್ರಿ. ಹ್ಮ್ ಬಾಲೆ ಬಾಲೆ ಈ ಕಡೆ.
ಎಲ್ಲ ಮಗನೇ ಗೋಲು ಪೈಲ್ವಾನ, ನೀ ಇಲ್ಲಿ ಕುಂದ್ರು, ಇಲ್ಲಿ ಕುಂದ್ರು.
ಹಾ ಏ ಭಾರಿ ಬಿಡು. ಯಾಕು ನಿಂದ್ರ ಬಾರಿ. ಏ ಏ ಏನ್ ಹೊಡೆದೆ ಒಳ್ಳೆ?
ಹಂಗ ಹೊಡಿದೆ ಮಮ್ಮ.
ಏ ಅನ್ನೋದು ಬಿಡು.
ನಮ್ ತಮ್ಮ ಅಂದ್ರೆ ಏನಂತ ತಿಳ್ಕೊಂಡ್ರಿ ನೀವು?
ಅವನಾನ
ಒಲ್ಲೆ ಅನ್ನತ್ತಿದ್ರಿ ನೋಡ, ಅವಾಗ ಬ್ಯಾಡ ಅನ್ನತ್ತಿದ್ರಿ.
ಏ ನನಗ್ ಗೊತ್ತಿಲ್ಲ ಬಿಡು ಇಷ್ಟು ನಿನ್ನ ಬಲ್ಲಿ ಪವರ್ ಅಂತೇಳಿ.
ಹಿಂಗ
ಹಾ.
ಹ್ಮ್
ಹಿಂಗ ಹೊಟ್ಟಿಗೆ ಮಾಡಿ ಹಿಂಗ್ ಕೆಳಗೆ ಹಾಕಿ ಬಿಟ್ಟೆ ನೋಡು.
ಹೌದಲ್ಲ? ಹಾ ಪೈಲ್ವಾನ್ರೆ ನೆಕ್ಸ್ಟ್ ಕಳ್ಸ್ರಿ ಮತ್ತೊಂದು.
ತಮ್ಮ, ಅವ್ರಿಗಿನ್ನ ಮೂರ್ ಜನ ಅದಾರ.
ಎಲ್ಲ ಮಗನೇ ಕೆಡು ಬಿಟ್ಟೆ ಆಲೆ. ನೋಡವ, ಒಂದು ಪೈಲ್ವಾನ್ ಕಳ್ಕೊಂಡೆವು. ಕಳ್ಸಮ್ಮ.
ಯಪ್ಪ, ನಾನ್ ಮದ್ವೆ ಆಗಲ್ಲ.
ಯವ್ವ ಹಂಗ ಮಾಡಕ್ ಬರಲ್ಲ, ಆ ಬಡಕಲ್ಗ ಮಾತು ಕೊಟ್ಟಿನಿ ಯವ್ವನ.
ನೀ ಏನ್ ಮಾತ್ ಕೊಟ್ಟಿ?
ಸಮಾಧಾನ, ಇನ್ನ ಪೈಲ್ವಾನ್ ಅದಾರ, ಆ ಮಗನಿಗೆ ಚಿತ್ತ ಕೆಡುತ್ತಾರ.
ಓ ಏನ್ ನಡ್ದ್ರಿ ಗುಜು ಗುಜು? ಕಳ್ಸ್ರಿ ಮತ್ತೊಂದು ಪಡಕ ಕಳ್ಸ್ರಿ ಯಾಕ?
ಆಯ್ತು ಕಳಿಸ್ತೀನೋ ಕಳಿಸ್ತೀನೋ ಬಡಕಲ್ಲ, ಏನಂತ ತಿಳಿದೀನಿ.
ಹ್ಮ್ ನಮ್ಮ ರೆಡಿ ಆದ್ರಿ ಹೊಳ್ಳಿ.
ಇನ್ನ ಮೂರು ಪೈಲ್ವಾನ್ ರಾವ್ ನಾನು. ಬಾರೋಲೆ ರಾಜ ಪೈಲ್ವಾನ, ಈ ಸಲ ಆ ಮಗನಿಗೆ ತಲೆ ತಳಕ ಮಾಡಿ ಚಿತ್ತ ಹಾಕು ಮಗನಿಗೆ ಇವನು.
ಉಸ್ತಾದ್, ಅವನಿಗೆ ನೋಡಕತ್ತೀರಿ, ನಾ ಹೆಂಗ್ ಚಿತ್ತೋಗಿತೀನಿ. ಉಸ್ತಾದ್, ನೀ ನೋಡಿ ಹೆಂಗ್ ಹೋಗಿತೀನಿ.
ಹಾ ಶಬಾಷ್. ನೋಡಿ ಆಡ್ರಿ ಇಬ್ರು.
ಹೇಳು ಒಲೆ, ಹೇಳು ಒಲೆ. ಏ ಬಾ ಬಿಡ್ಸಲ್ ಬಿಡು.
ಎಲ್ಲಾ ಮಗನೇ, ನಿನಗೆ ಹಿಂಗಾದ್ರ ಸಜ್ಜಾಗಲ್ಲ ಮಗನೇ. ನಾನು ಹುಲಿಗೆ ಕರೆಸ್ತೀನಿ ಮಗನೇ. ಅವ ಬಂದು ನಿನಗೆ ಚೂರು ಚೂರು ಮಾಡಿ ಚಿಂತೆ ಮಾಡಿ ಹರಿತಾನ ಮಗನೇ ಅವ. ಆ ಕಡದಾಗ ನೋಡಕತ್ತಿ. ಎಲ್ಲಾ ಮಗನೇ, ನಿನಗೆ ಹಿಂಗಾದ್ರ ಸಜ್ಜಾಗಲ್ಲ ಮಗನೇ. ನಾನು ಹುಲಿಗೆ ಕರೆಸ್ತೀನಿ ಮಗನೇ. ಅವ ಬಂದು ನಿನಗೆ ಚೂರು ಚೂರು ಮಾಡಿ ಚಿಂತೆ ಮಾಡಿ ಹರಿತಾನ ಮಗನೇ ಅವ. ಆ ಕಡದಾಗ ನೋಡಕತ್ತಿ.
ಏ ಹಳ್ಯಾ ಯಾವಾಗ ನೋಡಿ ಹುಲಿ ಅದು.
ಮಾಮಮ್ಮ. ಹುಲಿ ಅಲ್ಲ ಮಮ್ಮ, ಅದು ಇಲಿ.
ಹಂಗ ಅನ್ಬೇಡ ಮಗನ. ಹೋಗು ಹೋಗು ಪಡದಾಗ ಹೋಗು ಹೋಗು.
ನೋಡ್ರಿ, ಲಾಸ್ಟ್ ಅಂತ ಹುಲಿ ಬರ್ತೈತೆ ಅನ್ನಕತ್ತಾರ. ನಮ್ ತಮ್ಮ ಮತ್ ಲಾಸ್ಟ್ ಐತಿ, ಗೆಲ್ತಾನ ಏನಿಲ್ಲೋ.
ಏ ಟ್ರೈನಿಂಗ್ ಹೆಂಗೆ ಕೊಟ್ಟಿನ ಬರೇ ನೋಡಿ ನೀ ನೋಡಿ ಬರೀ ನಿಮ್ಮ ತಮ್ಮ ಹೆಂಗ ಆಡ್ತಾನೆ.
ದೇವ್ರೆ ದೇವ್ರೆ, ನಮ್ಮ ಅಪ್ಪನ ಮಾತ್ ಕೊಟ್ಟನ, ತಾವ್ ಸೋಲುವಂಗ್ ಮಾಡಪ್ಪ ದೇವ್ರೆ ದೇವ್ರೆ ದೇವ್ರೆ.
ಹೇಳ ಪೈಲ್ವಾನ.
ಲೇ, ಇಬ್ರಿ ಹೋಗಿದೀನಿ, ನಿನ್ನೊಬ್ನೇನ್ ಬಾಳತ್ತಲ್ಲ. ಬಾರೋಲೆ ಬಾ, ನಿನ್ನೊಬ್ನ.
ಏ ಹಳೆಯ, ನೀನ್ ಹೊಡಿಲಾಗ ಒಂದು.
ಹೌದಾ ಮಾಮ?
ಹೊಡಿ.
ಹೋಗಿತ್ತಿ ನೋಡು.
ಹೌದು ಹೌದು ಹೌದು, ಹಳೆ ಅಂದ್ರೆ ಹಳೆ ಅವನು ಅವನು.
ಹಂಗ.
ಹಾ, ಕುಸ್ತಿ ಹಸ್ತೀನಿ ಬಾರಿ ಇಬ್ಬರಿಗೆ. ನೋಡ್ ಪಿಂಟು ಪೈಲ್ವಾನ, ನಿನ್ನ ಕೈಯಾಗದ ನನ್ನ ಮಗಳ ಭವಿಷ್ಯ. ಏನೀಗ ಭಾಳ ಜೋಪಾನದಿಂದ ಈ ಮಗನಿಗೆ. ಹಾಲೆ. ಹೌದ್ ಕಡಿಯ, ಶಬಾಷ್. ಬಿಡಬೇಡ ಬಿಡಬೇಡ.
ಏ ಹಳೆಯ ಬಾ, ತಿರುಗಬೇಡ. ಹಳೆ ತಿರುಗಬೇಡ, ಚಕ್ಕ ಬರ್ತದ, ಚಕ್ಕ ಬರ್ತದ.
ಏಯ್ ಪಿಂಟು ಪಿಂಟು ಪಿಂಟು, ಬಿಡಬೇಡ, ಹಿಡಿಯ.
ಹೋಗಿ ಹೋಗಿ. ಹಾ.
ಪಿಂಟು, ಬಿಡಬೇಡ ಬಿಡಬೇಡ.
ಬಿಡ್ಬೇಡ ಹಳೆಯ, ಬಿಡ್ಬೇಡ.
ಹೌದು ಕಡೆ, ಹೌದು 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 ಹೌದು.
ಹಾ.
ಏ ಬಿಡಬೇಡ ಬಿಡಬೇಡ, ಅಡ್ಯ ಅಡ್ಯ ಅಡ್ಯ.
ಏ
ಏ
ಎಬ್ರು ಎಬ್ರು ಹುಚ್ಚ ಮಗನೇ, ಎಬ್ರು ಬಸ್ಲಿಕ್ಕೆ.
ಏ ಹೌದು ಕಡೆ, ಹೌದು ಕಡೆ.
ಏ
ಒಗಿ ಡಬಲ್ ಹಾಕಿಟ್ಟ ಹೋಗಿ, ಒಗಿ ಡಬಲ್ ಹಾಕಿಟ್ಟ ಹೋಗಿ, ಒಗಿ ಡಬಲ್ ಹಾಕಿಟ್ಟ. ಹೌದು ಕಡೆ, ಹೌದು ಕಡೆ. ಶಬಾಷ್ ಶಬಾಷ್. ಏ ಹಾ ಹಾ,
ಅಯ್ಯೋ, ಏನೇನ್ ತಮ್ಮ ನೋಡು.
ಹೌದು ಕಡೆ, ಹೌದು. ಹೊಟ್ಟೆ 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 ಚಾನ್ಸ. ಹೌದು ಕಡೆ, ಹೌದು ಹೌದು ಹೊಲೆ. ಶಬಾಷ್, ಹಾ ಹಾ, ಶಬಾಷ್ ಶಬಾಷ್. ಏ ಹೊಡಿದ ಕಡೆ ನಾವು, ಹೊಡಿದ ಕಡೆ ಕುಸ್ತಿ. ಹೌದು ಕಡೆ, ಹೌದು, ಹೊಡಿದ ಕಡೆ ಕುಸ್ತಿ ನಮ್ಮದು.
ಹಳೆಯ ಬಾ, ಹೋಗ್ ಬಾ ನಾವು.
ಏ ಬಡಕಲ ಹೋಮತ್ತಲ್ಲಿ ತಳಕ್ ಮಾಡ್ಕೊಂಡು ಹೋಗ್ಬೇಕು, ಹೊಟ್ಟೆ ಮಾತಾಡಸಬ್ಲಿಲ್ಲ.
ಏನ್ ಹೇಳಿದ್ರಿ ನೀವು?
ಅವನವನು ಮಾಮ ಕಾಲ್ ಹಿಡಿದಿದ್ದ ಮಮ್ಮ ಅವ.
ಕಾಲ್ ಹಿಡ್ದ ಕೈ ಹಿಡ್ದ ಟ್ರೈನಿಂಗ್ ಕೊಟ್ಟಿದ್ ವರ್ಷ ನಡಿ.
ಬಾ ತಮ್ಮ.
ಮಾಮ ಮಾಮ, ಆಕಿ ನಗನಾತಿನ.
ಏನು? ಏನಾಗ್ತಿ ಲಗ್ನ?
ಇನ್ನೇನ್ ಹಾಕಿ ನಡಿ.
ಲಗ್ನ ಆತಂತ.
ಆಯ್ತ್ ನೋಡಿ.
ಪೇಂಟು ಪೇಂಟು ಪೇಂಟು.
ಅಲ್ಲಲ್ಲೇ ನೀ ಚಡ್ಡಿ ಹಾಕೊಂಡ್ ಬಂದಿದ್ ವೇಸ್ಟ್ ಐತ್ ನೋಡು.
ಇಲ್ಲ ಮಮ್ಮ, ಹೆಡಕ್ ಹಿಡಿದಿದ್ದವ.
ಏ ಹರಿಕ್ ಹಿಡ್ದಿದ, ನೀ ಕಾಲ್ ಹಿಡಿಬೇಕಲ್ಲ ಒಂದು.
ಆಗಿದ್ ಆಗೈತ್, ಹೋಗಿದ್ ಹೋಗೈತಿ, ಸುಮ್ನೆ ಇದ್ ಬಿಡ್ರಿ ಈಗ.
ಹಿಡಿದಿದ್ದೆ ಕಾಲು.